ನಮಸ್ಕಾರ, ನನ್ನ ಹೆಸರು ಚೀಲೂರು ಮುನಿರಾಜು, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಯುವ ಸಂಚಾಲಕ. ಎಲ್ಲ ನಮ್ಮ ತಾಲೂಕು, ಜಿಲ್ಲೆಯ ರೈತರು ಹಾಗೂ ಎಲ್ಲ ನಾಗರಿಕ ಬಂಧುಗಳಿಗೆ ತಮ್ಮೆಲ್ಲರಿಗೂ ತಿಳಿಸೋದೇನೆಂದರೆ, ಈ ಒಂದು ವಿಡಿಯೋ ಮುಖಾಂತರ ನೀವೆಲ್ಲ ತಿಳಿದ ಹಾಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಗಳು, ಚಳುವಳಿಗಳು ಮತ್ತು ಶೋಷಣೆಗೊಳಗಾದಂಥ ರೈತ ಬಾಂಧವರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಬಹಳ ವರ್ಷಗಳಿಂದ ಕೂಡ ಮಾಡ್ಕೊಬಂದಿದೆ. ಆದರೆ ನಮ್ಮ ಗ್ರಾಮೀಣ ಪ್ರದೇಶದ ಸೊಗಡು, ಸಂಸ್ಕೃತಿ, ಪರಂಪರೆ, ನಮ್ಮ ಬಿತ್ತನೆ ಜೊತೆಗೆ ನಮ್ಮ ಪೂರ್ವಜರು ನಾಟಕ, ಕೋಲಾಟ, ಹರಿಕತೆ ಇತ್ಯಾದಿ ಕಲೆಗಳನ್ನು, ಸಂಸ್ಕೃತಿಯನ್ನು ಉಳಿಸಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಗೌರವಯುತ ಬದುಕೋದಾಗಲಿ, ನ್ಯಾಯಯುತ ಬದುಕೋದಾಗಲಿ, ಸಮಾಜದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋ ಒಂದು ಪಾಠವನ್ನು ಕಲಿಸ್ತಿದ್ರು. ಅದೇ ರೀತಿ ನಮ್ಮ ಭಾರತದ ಇತಿಹಾಸ ಉಳ್ಳ ಭಾರತದ ಒಂದು ಗ್ರಂಥ ಆಗಿರ್ತಕ್ಕಂಥ ಮಹಾಭಾರತದ ಒಂದು ಭಾಗವಾದ ಶ್ರೀಕೃಷ್ಣ ಸಂಧಾನ ಮತ್ತು ಗೀತೋಪದೇಶ ಅನ್ನೋ ಒಂದು ಪೌರಾಣಿಕ ನಾಟಕವನ್ನು ತಾಲೂಕಿನ ಯುವಕರು ಕರ್ನಾಟಕ ರಾಜ್ಯ ರೈತ ಸಂಘದ ಸಹಯೋಗದೊಂದಿಗೆ ಕನಕಪುರದ ಅಂಬೇಡ್ಕರ್ ಭವನದಲ್ಲಿ ಇದೇ 4ನೇ ತಾರೀಕು ಶನಿವಾರ ನಾಟಕ ಪ್ರದರ್ಶನ ಬೆಳಗ್ಗೆ 10 ಗಂಟೆಗೆ ಪ್ರದರ್ಶನ ಮಾಡ್ತಾ ಇದ್ದೀವಿ. ಎಲ್ಲರೂ ತಾಲೂಕಿನ ರೈತ ಬಾಂಧವರು, ನಾಗರಿಕರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಲೆಗೆ ಪ್ರೋತ್ಸಾಹ ನೀಡಬೇಕು ಮತ್ತು ನಮ್ಮ ಸಂಸ್ಕೃತಿನ ಉಳಿಸೋದಕ್ಕೆ ಸಹಕರಿಸಬೇಕು ಅಂತ ತಮ್ಮೆಲ್ಲರೂ ಮತ್ತೊಮ್ಮೆ ಕೇಳ್ಕೊತೀವಿ. ನಮಸ್ಕಾರ.